ಬೋಲೋ ಭಾರತ್ ಮತಾಕಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಕೊಪ್ಪಳ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎರಡು ಸಾವಿರ ಕೋಟಿ ಮೊತ್ತದ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಹಾಗೂ ಫಲಾನುಭವಿಗಳಿಗೆ ಸವಲತ್ತು ವಿತರಣಾ ಈ ಸಮಾರಂಭದಲ್ಲಿ ಸಮಾರಂಭದ ಉದ್ಘಾಟನೆಯನ್ನ ನೆರವೇರಿಸಿರ್ತಕ್ಕಂಥ ಈ ರಾಜ್ಯ ಕಂಡಂತ ಈ ದೇಶ ಕಂಡಂತ ಧೀಮಂತ ನಾಯಕರು ಬಡವರ ಶೋಷಿತರ ಆಶಾ ಕಿರಣ ರಾಜ್ಯದ ದೇಶದ ಅಭಿವೃದ್ಧಿ ನಾಯಕರ ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ವೇದಿಕೆ ಮೇಲೆ ಆಶ್ರೀನರಾಗಿರ್ತಕ್ಕಂಥ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜಣ್ಣ ತಂಗಡಿಗೇಣ್ಣವರೇ ಇನ್ನೋರ್ವ ಸಚಿವರಾದಂಥ ವೈದ್ಯಕೀಯ ಶಿಕ್ಷಣ ಸಚಿವರು ಅಂತ ಶರಣ್ ಪ್ರಕಾಶ್ ಅಣ್ಣ ಪಾಟೀಲ್ರವರೇ ಇನ್ನೋರ್ವ ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಮಾಜಿ ಸಚಿವರು ಗಿರಿಯರು ಅಂತ ಬಸವರಾಜ್ ರಾಯರೆಡ್ಡಿ ಸಾಹೇಬ್ರೆ ಇನ್ನೋರ್ವ ಸೋದರ ಅಂತ ಸಚಿವರು ನನ್ನ ಆತ್ಮೀಯ ಸೋದರಂತ ಅಂತ ಬಿ ಜೆಡ್ ಜಮೀರ್ ಅಹಮದ್ ಮತ್ತು ಕರ್ನಾಟಕ ಕಲ್ಯಾಣ ಕರ್ನಾಟಕದ ಅಧ್ಯಕ್ಷರ ಅಂತ ಅಜಯ್ ಸಿಂಗ್ರವರೇ ಕರ್ನಾಟಕ ರಾಜ್ಯದ ಗ್ಯಾರಂಟಿ ಸಮಿತಿಯ ರಾಜ್ಯಾ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಎಚ್ ಎಂ ರೇವಣ್ಣ ಸಾಹೇಬ್ರವರೇ ಸಂಸದರಾಗಿರ್ತಕ್ಕಂಥ ಸೌಧರಶೇಖರ್ ಅವರೇ ಕಾಡ ಚೇರ್ಮನ್ ಆಗಿರ್ತಕ್ಕಂಥ ಹಸನ್ ಸಾಬ್ ದೋಟಿಯಾಳ್ ಅವರೇ ಬಹುಶಃ ವೇದಿಕೆ ಮೇಲೆ ಯಾರು ಕೂಡ ಅನ್ಯಥಾ ಎಲ್ಲ ಶಾಸಕರುಗಳು ಮಾಜಿ ಸಂಸದರುಗಳು ವಿಧಾನ ಪರಿಷತ್ ಸದಸ್ಯಗಳು ಮುಂಚೂಣಿ ಘಟಕದ ಪದಾಧಿಕಾರಿಗಳು ಯಾವತ್ತೂ ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತ ನಾಗರಿಕ ಬಂಧುಗಳೇ ತಾಯಂದಿರೇ ಪತ್ರಿಕಾ ಮಾಧ್ಯಮದ ಗೆಳೆಯರೇ ಇದು ಒಂದು ಐತಿಹಾಸಿಕವಾದಂಥ ಸಮಾವೇಶ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಕೊಪ್ಪಳ ಜಿಲ್ಲೆಯ ಇತಿಹಾಸದಲ್ಲಿ ಸುವರ್ಣ ಅಕ್ಷರದಲ್ಲಿ ಬರೆದಿರ್ತಕ್ಕಂಥ ದಿವಸ ಅಂತ ಹೇಳಿದ್ರೆ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಹ ಸಾವಿರದ ಹದಿಮೂರರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ ಕೊಪ್ಪಳಕ್ಕೆ ಒಂದು ವೈದ್ಯಕೀಯ ಕಾಲೇಜನ್ನು ಕೊಡಬೇಕಂತೇಳಿ ನೂರ ಮೂವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ವೈದ್ಯಕೀಯ ಕಾಲೇಜನ್ನ ಪ್ರಾರಂಭ ಮಾಡಿದ್ರು ಇವತ್ತು ಅವರೇ ಅಡಿಗಲ್ ಮಾಡಿ ಅವರೇ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಬಹುಶಃ ಯಾವುದಾದ್ರೂ ಜಿಲ್ಲೆಯಲ್ಲಿ ಉದಾಹರಣೆ ಇದ್ರೆ ಅದು ಕೊಪ್ಪಳ ವೈದ್ಯಕೀಯ ಕಾಲೇಜು ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಂಬ್ರವರು ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ನಾನು ಬಯಸ್ತಾ ಇದ್ದೇನೆ ಇವತ್ತು ಆ ವೈದ್ಯಕೀಯ ಕಾಲೇಜ್ ಆಗಿರೋದ್ರಿಂದ ನಮ್ಮ ಜನರಿಗೆ ಸಾರ್ವಜನಿಕರಿಗೆ ಇವತ್ತು ನಾವು ಹುಬ್ಳಿ ಕಿಮ್ಸು ಅಥವಾ ಬೆಳಗಾವಿ ಅಥವಾ ಬಳ್ಳಾರಿಗೆ ಹೋಗಿ ಚಿಕಿತ್ಸೆಯನ್ನ ಪಡಿಬೇಕಾಗಿತ್ತು ಆದ್ರೆ ಇವತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಜಿಲ್ಲೆಯ ಎಲ್ಲರ ಮೇಲೆ ಒಂದು ಅಭಿಮಾನ ಇವತ್ತು ನಾನೂರ ಐವತ್ ಆಸ್ಪತ್ರೆ ಇನ್ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಉದ್ಘಾಟನೆಯನ್ನು ಮಾಡಿ ಇವತ್ತು ಇಲ್ಲಿಗೆ ಬಂದಿರತಕ್ಕಂತ ಮತ್ತು ನಾನು ಅನೇಕ ಸರಿ ಮನವಿಯನ್ನು ಮಾಡಿದ್ದೆ ಸರ್ ಇಲ್ಲಿ ಈ ಭಾಗದ ಜನ ಇವತ್ತು ನಿಮ್ಮನ್ನ ದೇವರು ಅಂತೇಳಿ ಪೂಜಿಸ್ತಾರೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹೇಳಿ ಕೇಳ್ಕೊಂಡಾಗ ಒಂದು ನೂರು ಕೋಟಿಯನ್ನ ಬಜೆಟ್ ನಲ್ಲಿ ಘೋಷಣೆ ಮಾಡಿದ ಮುಖಾಂತರ ಇವತ್ತು ಕೊಪ್ಪಳಕ್ಕೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಎರಡ್ನೂರು ಬೆಡ್ಡಿನ ಆಸ್ಪತ್ರೆಗೆ ಅಡಿಗಲ್ಲನ್ನ ಇವತ್ತು ಮಾಡಿದ್ದಾರೆ ಬಂಧುಗಳೇ ಕೊಪ್ಪಳ ಜಿಲ್ಲೆಯಲ್ಲಿ ಇವತ್ತೇನಾದರೂ ನೆರೆ ಬೇರೆ ಜಿಲ್ಲೆಗಳನ್ನ ನಾವು ನೋಡಿದಾಗ ಕೊಪ್ಪಳ ಜಿಲ್ಲೆ ಇಷ್ಟು ಅಭಿವೃದ್ಧಿ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಂಬರ್ ಅವರು ಅಂತಕ್ಕಂಥ ಮಾತನ್ನ ಹೇಳಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ಕೊಪ್ಪಳ ಕ್ಷೇತ್ರದಲ್ಲಿ ಇವತ್ತು ಸಾವಿರದ ನಲವತ್ತೆಂಟು ಕೋಟಿ ರೂಪಾಯಿಯನ್ನು ಕೊಡೋದ್ರ ಮುಖಾಂತರ ಏತ್ ನೀರಾವರಿಗೆ ಕೊಪ್ಪಳ ಕ್ಷೇತ್ರಕ್ಕೆ ಎಪ್ಪತ್ತೇಳು ಸಾವಿರ ಎಕರೆ ನೀರಾವರಿಯನ್ನ ಮಾಡಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕರು ಅಂತ ಹೇಳಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇರವರು ಅಂತಕ್ಕಂಥ ಹೆಮ್ಮೆ ಮಾತುಗಳನ್ನ ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ರಾಜ್ಯದಲ್ಲಿ ಪಂಚ ಗ್ಯಾರಂಟಿಯನ್ನ ಘೋಷಣೆ ಮಾಡೋದ್ರ ಮುಖಾಂತರ ಯಥಾವತ್ತಾಗಿ ಎರಡು ವರ್ಷ ಮೂರು ಎರಡು ವರ್ಷ ನಾಲ್ಕು ತಿಂಗಳಿಗೆ ಒಂದೇ ಒಂದು ತಿಂಗಳ ನಿಲ್ದಾಗೆ ಪಂಚ ಗ್ಯಾರಂಟಿ ಯೋಜನೆಯನ್ನ ಇಡೀ ದೇಶದಲ್ಲಿ ಪರಿಣಾಮಕಾರಿಯಾಗಿ ಯಾರಾದ್ರೂ ಮುಖ್ಯಮಂತ್ರಿಗಳು ಕೊಟ್ಟಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಮಾತನ್ನು ಅಂತಕ್ಕಂಥಕ್ಕೆ ನಾನು ಬಯಸ್ತಾ ಇದ್ದೇನೆ ಬಹಳಷ್ಟು ಇವತ್ತಾಗ್ಲೇ ಕೊಪ್ಪಳಕ್ಕೆ ಸುಮಾರು ಹನ್ನೆರಡು ವರ್ಷದಲ್ಲಿ ಹತ್ತು ಸಾವಿರ ಕೋಟಿ ಅನುದಾನವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಜಿಲ್ಲೆಗೂ ಕೂಡ ಪ್ರತಿ ಕ್ಷೇತ್ರಕ್ಕೆ ಎರಡೂವರೆ ಮೂರು ಮೂರುವರೆ ಸಾವಿರ ಕೋಟಿಯನ್ನ ಅಭಿವೃದ್ಧಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಇವತ್ತು ಕೊಪ್ಪಳ ಸಮಗ್ರ ಅಭಿವೃದ್ಧಿಗೆ ಇವತ್ತು ಏನು ನಾಂದಿ ಆಡ್ತಕ್ಕಂತ ಕೆಲಸವನ್ನ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇ ಮಾಡ್ತಾ ಇದ್ದಾರೆ ಆರೋಗ್ಯ ಕ್ಷೇತ್ರದಲ್ಲಿ ನೀರಾವರಿ ಕ್ಷೇತ್ರದಲ್ಲಿ ಇವತ್ತು ಎಲ್ಲಾ ಇಲಾಖೆಯಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಯಲ್ಲಿ ಪ್ರತಿ ವರ್ಷ ಐದು ಸಾವಿರ ಕೋಟಿ ಕೊಡೋದ್ರ ಮುಖಾಂತರ ಈ ಏಳು ಜಿಲ್ಲೆಗೆ ಇವತ್ತು ಅಭಿವೃದ್ಧಿಗೆ ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಕೊಪ್ಪಳ ಏನು ಕೊಪ್ಪಳ ಜಿಲ್ಲೆ ಬಗ್ಗೆ ವಿಶೇಷವಾದಂತ ಅಭಿಮಾನ ಯಾಕಂದ್ರೆ ನೀವು ಕೂಡ ಕೊಪ್ಪಳದವರು ಸನ್ಮಾನ್ಯ ಸಿದ್ದರಾಮಯ್ಯ ಸಹೇರು ಬರ್ತಾರೆ ಅಂತ ಹೇಳಿದ್ರೆ ಲಕ್ಷೋಪ ಲಕ್ಷ ಜನ ಸೇರ್ತಕ್ಕಂಥ ವ್ಯವಸ್ಥೆ ಕಾರಣ ಏನಪ್ಪ ಅಂದ್ರೆ ಅನುದಾನ ಅಭಿವೃದ್ಧಿಗೆ ಇವತ್ತು ಹೆಚ್ಚು ಕೊಡ್ತಾ ಇದ್ದಾರೆ ಅಂತಕ್ಕಂಥ ಇವತ್ತು ಈ ಕೊಪ್ಪಳ ಜಿಲ್ಲೆಯ ಬಗ್ಗೆ ಅತ್ಯಂತ ಹೆಚ್ಚಿನ ಪ್ರೀತಿ ವಿಶ್ವಾಸವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಹೇ ಇಟ್ಕೊಂಡಿದ್ದಾರೆ ನಮ್ಮ ಇನ್ನೂ ಒಂದು ಎರಡು ಬೇಡಿಕೆ ಸರ್ ನಮ್ಮ ಜಿಲ್ಲೆಗೆ ಒಂದು ಏರ್ಪೋರ್ಟ್ ಆಗಬೇಕು ಅಂತಕ್ಕಂಥ ಮನವಿ ಇದೆ ಮತ್ತು ಈಗಾಗಲೇ ಕುರಿಗಾರಿಗೆ ಇಪ್ಪತ್ತೈದು ಕೋಟಿ ಇವತ್ತು ಏನು ವಹಿವಾಟು ಮಾಡಲಿಕ್ಕೆ ವ್ಯಾಪಾರ ಮಾಡಲಿಕ್ಕೆ ಸೆಂಟು ಇದು ಬಜೆಟ್ ನಲ್ಲಿ ತಾವು ಘೋಷಣೆ ಮಾಡಿದಿರಿ ಜಾಗಕ್ಕೆ ಅನುದಾನವನ್ನು ಕೊಡಬೇಕು ಮತ್ತು ಇನ್ನು ಮೂಲಭೂತವಾಗಿರ್ತಕ್ಕಂಥ ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ಯೂನಿವರ್ಸಿಟಿ ಬಗ್ಗೆ ತಾವು ಹೇಳಿ ಕೇಳಿದ್ದಾರೆ ಇವತ್ತು ಅದಕ್ಕೂ ಕೂಡ ಒತ್ತು ಕೊಡಬೇಕಂತೇಳಿ ತಮ್ಮ ಮೂಲಕ ಮಾತಾಡಿದ್ರ ಮುಖಾಂತರ ತಮ್ಮೆಲ್ಲರ ಪರವಾಗಿ ಸಾಹೇಬರಿಗೆ ಅಭಿನಯ ಸಲ್ಲಿಸಿ ನನ್ನ ಮಾತ್ಮ್ ಸಾಧನೆ ಜೈ ಹಿಂದ್ ಜೈ ಕರ್ನಾಟಕ